ಸ್ನೇಹಿತರೆ ನಮಸ್ಕಾರ, Charts Learning in Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ Chandan Gowda. ನಾನೊಬ್ಬ full time stock market trader and trainer ಎರಡೂ ಇದ್ದೀನಿ. ನಾನು ನಿಮಗೆ ಲೈವ್ ಮಾರ್ಕೆಟಲ್ಲಂತೂ ರಾಕೆಟ್ ಜಾಕ್ಪಾಟ್ಸ್ಗಳನ್ನ ಹೇಳೋದಿಲ್ಲ, ಇಲ್ಲ ಇಲ್ಲಿ ನೋಡಿ ಇಲ್ಲಿ ತೊಗೊಂಡಿದ್ರೆ ಹಬ್ಬ ಹಬ್ಬ ಇಲ್ಲಿಂದ ಇಲ್ಲಿಗೆ ರೀಚ್ ಆಯಿತು ಅಂತ ನಾರ್ತ್ ಅವ್ರಿಗೆ ಲೈಕ್ ಹಿಂದಿ ಅವ್ರಗಳದ್ದು ಆ ಯೂಟ್ಯೂಬ್ ಚಾನಲ್ಗಳನ್ನ ನೋಡ್ಕೊಂಡು ಕೂತ್ಕೊಂಡು ದಯವಿಟ್ಟು ನಿಮ್ಮ ಅಕೌಂಟ್ನ ವೈಪೌಟ್ ಮಾಡ್ಕೊಬೇಡಿ. Because ಅದು ಯಾವುದ್ರಿಂದಲೂ ಯೂಸ್ ಆಗಲ್ಲ. ಯಾರು ನಿಮಗೆ ಲೈವ್ ಮಾರ್ಕೆಟಲ್ಲಿ ಹಾಕೊಂಡು ಕೂತಿರ್ತಾರೆ ಅವ್ರುಗಳು ಫಸ್ಟ್ ಆಫ್ ಆಲ್ ಅವ್ರ ಓನ್ ಟ್ರೇಡ್ ಅವ್ರು ಮ್ಯಾನೇಜ್ ಮಾಡೋದಾಗಿದ್ರೆ ಅವ್ರಿಗೆ ಗೊತ್ತಿರುತ್ತೆ. ಯೂಟ್ಯೂಬಲ್ಲಿ ಹೇಳ್ಕೊಂಡು ಕೂತ್ಕೊಂಡಷ್ಟು ಈಸಿ ಅಲ್ಲ ಅನ್ನೋದು. ಸೊ ಅದನ್ನು ನೀವು ಫಸ್ಟ್ ಅರ್ಥ ಮಾಡ್ಕೊಬೇಕು. ಮೊದಲು ನೀವು ಕಲಿಯೋ ಕಡೆ ಫೋಕಸ್ ಮಾಡಿ, ಮೊದಲು ನಿಮ್ಮನ್ನು ನೀವು ಕಾನ್ಫಿಡೆನ್ಸ್ ಬರೆಸ್ಕೊಳ್ಳಿ. ಈಗ ನೀವು ಎಜುಕೇಷನ್ ಮಾಡಬೇಕಾದ್ರೆ ನಿಮಗೆ ಯಾರಾದರೂ ಬಂದು ಲೈಕು ನೀವು ಪಾಸ್ ಮಾಡೋಕ್ಕೆ ನೀವೇ ಓದಿ ಪಾಸ್ ಆಗಬೇಕು ಹೊರ್ತು ಅದನ್ನು ಬಿಟ್ಟು ನಿಮಗೆ ಯಾರೋ ಇನ್ನೊಬ್ಬರು ಕೂತ್ಕೊಂಡು ಬೋರ್ಡ್ ಮೇಲೆ ಕಾಪಿ ಚೀಟಿಲಿ ಬರೆದು ಪಾಸ್ ಮಾಡ್ಸೋಕ್ಕಾಗೋದಿಲ್ಲ. ಎವ್ರಿ ಡೇ ಅರ್ಥ ಮಾಡ್ಕೊಳ್ಳಿ. ಸೊ ಕಲಿಯೋವಂಥವ್ರು ಫಸ್ಟು ಕಲೀರಿ, ಕಲಿತು then ನಿಮ್ಮನ್ನು ನೀವು ಸ್ವಲ್ಪ ಕಾನ್ಫಿಡೆನ್ಸ್ ಬರೆಸ್ಕೊಳ್ಳಿ. ಆವಾಗಲೇ ನಿಮಗೆ ಮಾರ್ಕೆಟು ಕೂಡ ಪ್ರಾಫಿಟ್ ಕೊಡಲಿಕ್ಕೆ ಸ್ಟಾರ್ಟ್ ಮಾಡುತ್ತೆ. ಓಕೆನಾ? ಅದನ್ನು ಬಿಟ್ಟು ಇನ್ನೇನೂ ಅಲ್ಲ. ನಾನು ಕೂಡ ಇವಾಗ ನಿಮಗೆ ಲಾಸ್ಟ್ ವೀಕಲ್ಲೇ ಹೇಳ್ದಂಗೆ I just every day ನಿಮಗೆ 10,000 ರಿಂದ 15,000 ಮಾಡೋದು ಹೇಗೆ ಅನ್ನೋದನ್ನು ನಾನು ಗೈಡ್ ಮಾಡ್ತೀನಿ. Because always ನನಗೆ ಇವಾಗ ಕಂಫರ್ಟಬಲ್, I am happy, ಆರಾಮ್ಸೆ ನಾನು ಟ್ರೇಡರ್ ಆಗೋಗಿದೆ. Because ನಾವು I am happy. ಮಾರ್ಕೆಟಲ್ಲಿ ನಾನು ತಿಂಗಳಿಗೆ ಅದು 2 ಲಕ್ಷ ದುಡ್ಕೊಳ್ಳೋದು ಹೇಗೆ ಅನ್ನೋದು I am very much easy and ಆರಾಮ್ಸೆ ಕಂಫರ್ಟಬಲಲ್ಲಿ ರೇಂಜಿಗೆ ಬಂದೋಗಿದ್ದೀನಿ. ಸೊ ಹಾಗಾಗಿನೇ ನಾನು ದಿನಕ್ಕೆ ನಿಮಗೆ ಅದನ್ನು ನಾನು ಆ ಥರ ನೀವು ಹೇಗೆ ತಿಂಗಳಿಗೆ 1 ರಿಂದ 2 ಲಕ್ಷ ದುಡಿಬೇಕು ಅನ್ನೋದನ್ನು ಕಾನ್ಫಿಡೆನ್ಸ್ ಬರೆಸ್ಬೇಕು ಅನ್ನೋದು ನನ್ನ ಉದ್ದೇಶ. ಸೊ ಅದಕ್ಕೋಸ್ಕರನೇ ನಾನು ನಿಮಗೆ ಸ್ಮಾಲ್ ಕ್ವಾಂಟಿಟಿಯಿಂದಲೇ ಇದನ್ನ ಟ್ರೇಡಿಂಗ್ನ ನಿಮಗೆ ಹೇಗೆ ಕಲಿಸ್ಬೇಕು ಅನ್ನೋದನ್ನು ಗೈಡ್ ಮಾಡ್ತಾ ಹೋಗ್ತೀನಿ. ಇವತ್ತಿನ day done for the day. ಹೊರಗಡೆ ಮಳೆ ಬರ್ತಿದೆ, ಚಳಿ, ಚಿಲ್ ವೆದರು, ಕೈಯಲ್ಲಿ ಒಂದು cup of tea and already ಪೋರ್ಟಲಲ್ಲಿ ಇವತ್ತಿನ ಪ್ರಾಫಿಟು ಎಲ್ಲದನ್ನು ನೋಡಿದಾಗ ಲೈಫ್ ಏನನ್ಸುತ್ತೆ ಹೇಳಿ? Peaceful, done for the day. ಎಷ್ಟೋ ಜನದ ಡೇ ಸ್ಟಾರ್ಟ್ ಆಗೋ ಟೈಮ್ ಅಷ್ಟರಲ್ಲಿ ನಮ್ಮದು ಡೇ ಮುಗ್ದೇ ಹೋಗಿದೆ. ಸೊ that is like ನಿಮಗೆ ಮಾರ್ಕೆಟ್ನ ಕಲಿತ್ರೆ ನಾಲೆಡ್ಜು ಹೇಗೆ ಅನ್ನೋದಕ್ಕೆ. ಸೊ ತುಂಬಾ ಈಸಿ ಆ್ಯಂಡ್ ವೇ. ನಾನು ಈ ಒಂದು ಫ್ರೈಡೇ ಬ್ಯಾಚಲ್ಲಿ ಹೇಳಿದ್ದೆ ಸ್ಟೂಡೆಂಟ್ಸ್ಗಳಿಗೆ ಮಾರ್ಕೆಟ್ ಯಾವ ಥರ ಆಗುತ್ತೆ, ಎಲ್ಲಿಂದ ಮೂವ್ ಆದರೆ ಏನಾಗ್ಬೋದು ಅನ್ನೋದನ್ನು. ಸ್ಟಿಲ್ ಮಾರ್ಕೆಟ್ ಅಲ್ಲಿಂದ ಇನ್ನೂ ಮೂವ್ ಆಗಿಲ್ಲ. ಅದಕ್ಕಿಂತ ಮುಂಚೆನೇ ನಾನು ಕೂಡ ಟ್ರೇಡ್ ನಾನು ಕಂಪ್ಲೀಟ್ ಮಾಡಿದ್ದೀನಿ. ಸೊ ನನ್ನ ಟ್ರೇಡ್ ಎಲ್ಲಿ ಮಾಡಿದೆ, ನನಗೆ ಯಾವ ಥರ ಟ್ರೇಡ್ ಸಿಕ್ತು ಅನ್ನೋದು ನಿಮಗೆ ಫಸ್ಟ್ ಗೈಡ್ ಮಾಡ್ತೀನಿ. Then ಅದರಿಂದ ಮುಂದಕ್ಕೆ ನಿಮಗೆ ಲೈಕ್ ಕಲಿಯೋ ಅಂಥವ್ರು ಹೇಗೆ ಕಲಿಬೇಕು, ಯಾವ ಥರ ಲಾಜಿಕ್ಸ್ನ ಅರ್ಥ ಮಾಡ್ಕೊಳ್ಳಿ. That is too much important. See, ಎಲ್ಲರೂ ಎಲ್ಲ ಥರದ್ದು ಇಂಡಿಕೇಟರ್ಸ್ಗಳನ್ನು ಯೂಸ್ ಮಾಡ್ತಾರೆ, ಈ ಒಂದು ಅಲ್ಲ. ನೀವು ಯಾವ ಇಂಡಿಕೇಟರ್ ಹೇಳಿದ್ರು ಆ ಇಂಡಿಕೇಟರಲ್ಲೂ ಕೂಡ ನಾನು ಪ್ರಾಫಿಟ್ ಮಾಡಿ ತೋರಿಸ್ಬಲ್ಲೆ. ನೀವು ಯಾವುದೇ ಇಂಡಿಕೇಟರ್ ಹೇಳಿದ್ರು ಕೂಡ I can make it, because ನಾವು I know that market how the nature is moving. ಓಕೆನಾ? ಸೇಮೇ ನಿಮಗೆ ಕೂಡ ಅಷ್ಟೇ. ಮಾರ್ಕೆಟಲ್ಲಿ ಪ್ರೈಸ್ ಆ್ಯಕ್ಷನ್ನು ಅನ್ನೋದಕ್ಕೆ ಪ್ರೈಸ್ ಆ್ಯಕ್ಷನ್ ಅಂದರೆ ಏನು ಗೊತ್ತಾ? It's a kind of buyer seller mind set, it's a reading of mind set, it's reading of big player mind set ಅಷ್ಟೇ. ಅದನ್ನು ನೀವು ಕಲಿತ್ರೆ ಎಲ್ಲ ಈಸಿ ಆಗುತ್ತೆ. ಅದನ್ನು ಬಿಟ್ಟು ನಿಮ್ಮದೇ ಆದಂಥ ಓನ್ ಸಪೋರ್ಟ್ ಆ್ಯಂಡ್ ರೆಸಿಸ್ಟೆನ್ಸ್ಗಳಿಂದ ಏನೂ ಯೂಸ್ ಆಗೋದಿಲ್ಲ, ಏನೂ ಟ್ರೇಡ್ ಮಾಡಲಿಕ್ಕೆ ಆಗೋದಿಲ್ಲ. ವೆರಿ ಸಿಂಪಲ್ ಲಾಜಿಕ್ಸಲ್ಲಿ ಮಾರ್ಕೆಟ್ ರನ್ ಆಗುತ್ತೆ. ಅದು ಹೇಗೆ ಏನು ಅನ್ನೋದನ್ನು ನಾನು ನಿಮಗೆ ಗೈಡ್ ಮಾಡ್ತಾ ಹೋಗ್ತೀನಿ, ಕಲೀರಿ, ಓಕೆನಾ? ಸೊ ಇವತ್ತಿಂದು ಪ್ರಾಫಿಟ್ ಆರ್ ಲಾಸ್ ಹೇಳೋದಾದರೆ just done for the day. ನನ್ನ ಟಾರ್ಗೆಟ್ ದಿನಕ್ಕೆ 10,000, because ತಿಂಗಳಿಗೆ 2 ಲಕ್ಷ ಅಂದರೆ ದಿನಕ್ಕೆ 10,000, almost I made it double. So ಇನ್ನೊಂದು ದಿನ ಯಾವ ಥರ ಕಡಿಮೆ ಆದ ದಿನ ಅದಕ್ಕೆ ಮ್ಯಾಚ್ ಆಗುತ್ತೆ ಬಿಡಿ, ಅದು okay, no problem. Call side trade, single trade captured almost 20 point capture ಮಾಡಿದ್ದೀನಿ. ಸೊ ಈಸಿ. ನಾನು ಏನು ಗೊತ್ತಾ, ದೊಡ್ಡ ಕ್ವಾಂಟಿಟಿ ತೊಗೋಬೇಕಾದ್ರೆ ಮೈಂಡ್ಸೆಟ್ಟಲ್ಲಿ ನನಗೆ 10 ಪಾಯಿಂಟ್ ಬರ್ತಿದ್ದಂಗೆ ಇಮಿಡಿಯೇಟ್ ಎಕ್ಸಿಟ್ ಮಾಡ್ಕೊಳ್ತಿದ್ದೆ. Because ದೊಡ್ಡ ಬಿಗ್ ಕ್ವಾಂಟಿಟಿ ಇರ್ತಿತ್ತು, ದೊಡ್ಡ ಅಮೌಂಟ್ ಅಲ್ಲಿ ಪೋರ್ಟಲಲ್ಲಿ ತೋರಿಸ್ತಿತ್ತು. ಇವಾಗ ಏನಾಗುತ್ತೆ ಗೊತ್ತಾ, ಸ್ಮಾಲ್ ಕ್ವಾಂಟಿಟಿ ಟ್ರೇಡ್ ಮಾಡ್ಲಿಕ್ಕೆ ಸ್ವಲ್ಪ ಸ್ಮಾಲ್ ಕ್ವಾಂಟಿಟಿ ಟ್ರೇಡ್ ಮಾಡೋಕ್ರೆ ಹೋಲ್ಡ್ ಮಾಡೋಣ, ಇನ್ನೂ ಹೋಲ್ಡ್ ಮಾಡೋಣ, ಮಾರ್ಕೆಟು ಹೆಂಗಿದ್ರು ಮೂವ್ ಆಗ್ತಿದೆ, ಸ್ವಲ್ಪ ಹೋಲ್ಡ್ ಮಾಡೋಣ ಅಂತ ಅವು ಇವತ್ತು ಮಾಡಿದ ಅದೇ ಲಾಜಿಕ್ಕು. ಅದು ಬಿಟ್ಟು ಇನ್ನೇನೂ ಮಾಡಿಲ್ಲ ನಾನಿಲ್ಲಿ. I just not done any rocket science here. Simple logic ಏನು ಮಾಡಿದೆ ಅನ್ನೋದು ನಿಮಗೆ ಗೈಡ್ ಮಾಡ್ತಾ ಹೋಗ್ತೀನಿ, ಅರ್ಥ ಮಾಡ್ಕೊಳ್ಳಿ. ಸಿಂಪಲ್ಲು. ಸಿ, ಮಾರ್ಕೆಟ್ ನೇಚರ್ ಏನು ಹೇಳುತ್ತೆ, ಇವತ್ತು ನಾನು ಆ್ಯಕ್ಚುಲಿ ಸ್ಟೂಡೆಂಟ್ಸ್ಗೆ ಏನು ಗೈಡ್ ಮಾಡಿದ್ದೆ ಫಸ್ಟ್ ಅದನ್ನು ಹೇಳ್ತೀನಿ. ಮಾರ್ಕೆಟ್ ಫ್ಲಾಟಿಶ್ ಓಪನ್ ಆದರೆ ಏನೂ ಮಾಡಬೇಡ್ರಪ್ಪ, ಸುಮ್ಮನೆ ಕೂತಿರಿ ಮಾರ್ಕೆಟಲ್ಲಿ ಸ್ವಲ್ಪ ಹೊತ್ತು. Because market need to digest first. Because ಏನಕ್ಕೆ ಅಂದರೆ ಅಪ್ಪರ್ ಸೈಡಲ್ಲೂ ಸ್ಪೇಸ್ ಇಲ್ಲ, ಸ್ಪೇಸ್ ಇದೆ ಮಾರ್ಕೆಟಲ್ಲಿ, ಡೌನ್ ಸೈಡಲ್ಲೂ ಸ್ಪೇಸ್ ಇದೆ ಮಾರ್ಕೆಟಲ್ಲಿ. Because market ಬಂದು ಶಾರ್ಪ್ ಸೆಲ್ಲಿಂಗ್ ಬಂದಿದ್ದನ್ನು ರಿಕವರಿ ಮೋಡಲ್ಲಿ ರೇಂಜಲ್ಲಿ ಟ್ರೇಡ್ ಮಾಡ್ತಾಯಿತ್ತು ಅಲ್ವಾ. ಸೊ ಹಾಗಾಗಿನೇ ಮಾರ್ಕೆಟ್ ಓಪನ್ ಆಗ್ತಿದ್ದಂಗೆ ಒಂದು 100 ಕ್ಯಾಂಡಲ್ 300 ಪಾಯಿಂಟ್ಸ್ ಕ್ಯಾಂಡಲ್ ಮಾಡ್ತು. ಇನ್ನೂ ಒಂದು ಇವತ್ತು ಇನ್ನೂ ಒಂದು ಲಾಜಿಕ್, ಕಾಮಿಡಿ ಲಾಜಿಕ್ ಎಕ್ಸ್ಪ್ಲೈನ್ ಮಾಡ್ತೀನಿ ನೋಡಿ. 100 ಪಾಯಿಂಟ್ಸ್ದು ಒಂದು ಕ್ಯಾಂಡಲ್ ಮಾಡ್ತು, ಹೌದಲ್ವಾ? ವೆಯ್ಟ್ ಮಾಡ್ತಿದೆ. 24,000 is a key level, ಎಲ್ರಿಗೂ ಗೊತ್ತು 24,000 is a key level. And ನನಗೂ ಗೊತ್ತಿದೆ this is the support lines, ಇವು ಸಪೋರ್ಟ್ ಲೈನ್ಸಾಗಿ ಆ್ಯಕ್ಟ್ ಮಾಡ್ತವೆ ಅಂತ. ನಾನು ವೆಯ್ಟ್ ಮಾಡ್ತಿದ್ದೆ, if 24,000 break ಆದರೆ ಆರಾಮ್ಸೆ ಇದು 50 ಪಾಯಿಂಟ್ ಆಯಿತು, ಇನ್ನೊಂದು 50 ಪಾಯಿಂಟ್ ಮಾರ್ಕೆಟ್ ಕೆಳಗಡೆ ಹೋಗೇ ಹೋಗುತ್ತೆ. ಯಾರು ಏನು ಹೇಳೋದೇ ಬೇಕಿಲ್ಲ, 50 ಪಾಯಿಂಟ್ ಕೆಳಗಡೆ ಹೋಗೇ ಹೋಗುತ್ತೆ, ಗೊತ್ತಿರೋ ವಿಷಯ ಅದು. ಸೊ ನೋಡೋಣ, 24,000 ಬ್ರೇಕ್ ಆಗುತ್ತೆ. ಬ್ರೇಕ್ ಆಗಲಿಲ್ಲ. ಜಸ್ಟ್ ಮಾರ್ಕೆಟಲ್ಲಿ ಇವತ್ತು ನೀವು ಯಾವುದೇ ಲೈಕ್ ಯೂಟ್ಯೂಬರ್ಸ್ ನಾರ್ತ್ ಸೈಡವ್ರು ಅವರು ನೋಡಿದರೆ, ಸಿ ಇಲ್ಲಿಂದ ನಾನು ಟ್ರೇಡ್ ತೊಗೊಳಕ್ಕೆ ಹೇಳಿದೆ, this is my trade, ಇಷ್ಟು ನಂದು ಇಷ್ಟೇ SL, this is my target ಅಂತ ಎಲ್ಲ ಸ್ಟೋರಿಗಳನ್ನ ನೋಡ್ತೀರಾ. That is ಅದು ಲಾಜಿಕ್ ಹೇಳಲಿಕ್ಕೆ ತುಂಬ ಈಸಿ. ನಾನು ಕೂಡ ಚಾರ್ಟ್ ಫಾರ್ಮ್ ಆದಮೇಲೆ ಹೇಳೋಕ್ಕೆ ಈಸಿ ಅಲ್ಲ, ಸೊ ಅದಕ್ಕೆ ನಾನು ಚಾರ್ಟ್ ಫಾರ್ಮ್ ಆದಮೇಲೆ ನಿಮಗೆ ಹೇಳ್ತಾ ಇರೋದು, ಯಾಕೆಂದರೆ that is ತುಂಬಾ ಈಸಿ. ಬಟ್ ನಾನು ಟ್ರೇಡ್ ಮಾಡಿದ್ದಲ್ಲಿ mind set is very much clear. Break ಆಗಲಿಲ್ಲ. It means big player ಯಾರೋ ಒಬ್ಬ ದೊಡ್ಡ ಅಮೌಂಟ್ ಇರೋನು, 1,000 ಕೋಟಿ 2,000 ಕೋಟಿ ಯಾರೋ ಇರೋನು ದೊಡ್ಡ ಅಮೌಂಟ್ ಇಲ್ಲಿ ಹಾಕಿದ್ದಾನೆ. ಅವನಿಗೆ 24,000 is the, ಅವನಿಗೆ ಗೊತ್ತು ಮಾರ್ಕೆಟ್ 24,000 ಕೆಳಗಡೆ ಹೋಗೋಕ್ಕೆ ಅವನಿಗೆ ಇಷ್ಟ ಇಲ್ಲ ಮಾರ್ಕೆಟಲ್ಲಿ, ಅರ್ಥ ಮಾಡ್ಕೊಳ್ಳಿ. Is give made it like a 3 consecutive 3 candles. It means what, ಸೆಲ್ಲರ್ಸ್ಗಳು ಯಾರು ಬಿಫೋರ್ 24,000 ಕೆಳಗಡೆ ಹೋದರೆ ಮಾರ್ಕೆಟ್ ಶಾರ್ಪ್ ಹೋಗುತ್ತೆ ಅಂದ್ಕೊಂಡವರು ಎಲ್ಲರೂ ಪ್ಯಾನಿಕ್ ಆದರು ಅಲ್ವಾ.
Very simple logic. I took a trade here. Retracement ಲೈನಿಗೆ ಬಂತು ನಂದು, this is the support line. ಒಂದು ಸಪೋರ್ಟ್ ಲೈನಿಗೆ ಬಂತು retracement. My stop loss is this one. ಒಂದು ಸ್ಟಾಪ್ ಲಾಸ್ ಇಲ್ಲಿಗೆ ಬರುತ್ತೆ. ಸೊ ಟಾರ್ಗೆಟ್ ನೋಡೋಣ. ಟಾರ್ಗೆಟ್ ನನಗೆ ಆ್ಯಕ್ಚುಲಿ ಇಲ್ಲಿ ತನಕ ವೆಯ್ಟ್ ಮಾಡಿದರೆ I could have get it on some 30-35 points ಏನೋ ಮೂವ್ ಆಗ ಸಿಕ್ತಿತ್ತು. ಯಾಕೆಂದರೆ ಅದರಲ್ಲಿ ಸ್ಟಾಪ್ ಲಾಸ್ ಹಿಟ್ಟಾಗಿದೆ ತುಂಬ ಜನದ್ದು, ಓಕೆನಾ? ಸೊ ನನಗೆ 20 ಪಾಯಿಂಟ್ ತೋರಿಸ್ತಿತ್ತು, 20 ಪಾಯಿಂಟ್ ಇಲ್ಲಿ ಬರೋಷ್ಟಲ್ಲಿ ತೋರಿಸ್ತಿತ್ತು, ನಾನು ತೊಗೊಂಡೆ, ಓಕೆನಾ? Simple logic, just finished my day. ಅದಾದಮೇಲೆ ಮತ್ತೆ ನಾನು ಟ್ರೇಡ್ ಮಾಡಿಲ್ಲ. One trade done for the day. Next ಆ್ಯಕ್ಚುಲಾಗಿ ಇವತ್ತು ಪಿಕ್ಚರ್ ಪರ್ಫೆಕ್ಟ್ ಟ್ರೇಡ್ ಯಾವುದಿರ್ತಿತ್ತು? ಇವತ್ತಿನ ಹೈ ಬ್ರೇಕ್ಔಟ್ ಆಗಿದ್ದಿದ್ರೆ market there will be very good move in the market, ಓಕೆನಾ? ಇವತ್ತಿನ ಹೈ ಬ್ರೇಕ್ಔಟ್ ಆಗಿದೆಯಾ ಮಾರ್ಕೆಟು? ನೋ, ಆಗಿಲ್ಲ. It means what? Market already ನಿಮಗೆ ಹೇಳಿದ್ದೀನಿ, ಫ್ಲಾಟಿಶ್ ಓಪನ್ ಆಗಿದೆ, ಮೇಲ್ಗಡೆನೂ ರೇಂಜ್ ಇದೆ ಮಾರ್ಕೆಟಲ್ಲಿ, ಕೆಳಗಡೆನೂ ರೇಂಜ್ ಇದೆ ಮಾರ್ಕೆಟಲ್ಲಿ. So market need to digest first ಅಂತ, ಓಕೆನಾ? ಸೊ ಮಾರ್ಕೆಟು ಡೈಜೆಸ್ಟ್ ಮಾಡ್ಕೊಬೇಕು ಫಸ್ಟ್ ಅಂತ. ಸೊ ಎರಡು ಕಡೆನೂ ಲಾಜಿಕಲ್ ಸಿಕ್ಕಿಲ್ಲ. ಸೊ ಮಾರ್ಕೆಟಲ್ಲಿ ಇವಾಗ ಏನಾಗಿದೆ, ಸೇಮು ಬೆಳಗ್ಗೆ ಸೆಲ್ಲರ್ಸ್ಗಳೆಲ್ಲರೂ ವ್ಯಾನಿಷ್ ಮಾಡ್ತು. ಓಕೆ, ಮಾರ್ಕೆಟ್ ಬೈಯಿಂಗ್ ಸೈಡ್ ಹೋಗುತ್ತೆ ಅಂತ ತೊಗೊಂಡವ್ರನ್ನ ಬೈಯರ್ಸ್ನು ಕೂಡ ಕಂಟಿನ್ಯೂಸಾಗಿ ವ್ಯಾನಿಷ್ ಮಾಡ್ತು. ನಾವು ಮಾರ್ಕೆಟ್ ಇವಾಗ ಸೆಲ್ಲರ್ಸು ವ್ಯಾನಿಷ್ ಆಗ್ತಿದ್ದಾರೆ, ಬೈಯರ್ಸು ಕೂಡ ವ್ಯಾನಿಷ್ ಆಗ್ತಿದ್ದಾರೆ. ಇವಾಗ ಲಾಜಿಕ್ ಏನು ಮಾರ್ಕೆಟಲ್ಲಿ? Simple. What next? If it is market again ಏನಾದ್ರೂ 24,000 ಕೆಳಗಡೆ ಟ್ರೇಡ್ ಮಾಡಿದರೆ ಮಾರ್ಕೆಟ್ ನಿಮಗೆ ಗೊತ್ತಿಲ್ವಾ, ಒಂದು 50 ಪಾಯಿಂಟ್ ಈಸಿಯಾಗಿ ಕೊಟ್ಟೆ ಕೊಡುತ್ತಾನೆ. ಯಾಕೆಂದರೆ ಆಲ್ರೆಡಿ ಬೈಯರ್ಸ್ಗಳು ಬಿಗ್ ಪ್ಲೇಯರ್ ಇಲ್ಲಿದ್ದಾನೆ, ಸೆಕೆಂಡ್ ಬಿಗ್ ಪ್ಲೇಯರ್ ಇಲ್ಲಿದ್ದಾನೆ. Already market is in mid. What next? So ಎರಡರಲ್ಲೂ it is not easy no. ಈಗ ನಿಮಗೆ ಒಂದೇ ಸಲ ಅಲ್ಲೂ ಟ್ರೇಡ್ ಮಾಡಲಿಕ್ಕಾಗಲ್ಲ, ಇಲ್ಲೂ ಟ್ರೇಡ್ ಮಾಡಲಿಕ್ಕಾಗಲ್ಲ, ಓಕೆನಾ? ಸೊ ನಿಮಗೆ ಈಗ ನೀವು ಪುಟ್ ಸೈಡ್ ಟ್ರೇಡ್ ಮಾಡಬೇಕು ಅಂದ್ರೂ ಮಾರ್ಕೆಟಲ್ಲಿ ಪುಟ್ ಸೈಡ್ ಟ್ರೇಡ್ ಸಿಗ್ತಿತ್ತು ಇಲ್ಲಿ. Very easy put side trade ಯಾವ್ದು ಸಿಗ್ತಿತ್ತು ಇಲ್ಲಿ? ಇವಾಗ ಪ್ರೆಸೆಂಟು ಬೈಯರ್ಸ್ಗಳು ಎಕ್ಸಾಕ್ಟಾಗಿ ನೋಡಿ ನಮ್ಮ ಏನು ಲೈನ್ಸ್ಗಳಿದ್ದಾವೆ, ಈ ಲೈನ್ಸ್ಗಳನ್ನ ಎಷ್ಟು ನೀಟಾಗಿ ಮಾರ್ಕೆಟು ನೀವು ಅಲ್ಲಿ ಸಪೋರ್ಟ್ ಆ್ಯಂಡ್ ರೆಸಿಸ್ಟೆನ್ಸಾಗಿ ವರ್ಕ್ ಮಾಡ್ತಿದೆ ಅಂತ. ಸಿ, ಎಲ್ಲರೂ ಫಿಬೊನಾಸಿ ಡ್ರಾ ಮಾಡ್ತಾರೆ, ಎಲ್ಲರೂ ಎಲ್ಲ ಥರದ ವೇಲು ಯೂಸ್ ಮಾಡ್ತಾರೆ. ಬಟ್ ಅದನ್ನು ನಿಮ್ಗೆ ಅರ್ಥ ಮಾಡ್ಕೊಳ್ಳೋ ಲಾಜಿಕ್ ಗೊತ್ತಿರಬೇಕು, ಯೂಸ್ ಮಾಡ್ಕೊಳ್ಳೋ ವೇ ಗೊತ್ತಿರಬೇಕು, ಅಷ್ಟೇ ಬೇಕಿರೋದು ಮಾರ್ಕೆಟಲ್ಲಿ. ಇನ್ನೇನು ರಾಕೆಟ್ ಸೈನ್ಸ್ ಇಲ್ಲ. ಯಾಕೆ ಇಲ್ಲಿಂದಲೇ ಶಾರ್ಪ್ ಅಗೇನ್ ಅಪ್ ಮೂವ್ ಆಗ್ತಿದೆ? This is the buyer zone. ಇದು buyer zone. Market until unless ಈ ಲೆವೆಲಿಂದ, ಈ ಕೀ ಲೆವೆಲಿಂದ ಕೆಳಗಡೆ ಹೋಗೋವರೆಗೂ ಬೈಯರ್ ಪ್ಯಾನಿಕ್ ಆಗ್ತಿಲ್ಲ, ಬೈಯರ್ ಪ್ಯಾನಿಕ್ ಆಗ್ತಿಲ್ಲ. ಇಲ್ಲಿ ಬೈಯಿಂಗ್ ಮಾಡಿದವ್ರು ಯಾರು? ಬ್ರೇಕ್ಔಟ್ ಲೆವೆಲಲ್ಲಿ ಬೈಯಿಂಗ್ ಮಾಡಿದವ್ರು ಪ್ಯಾನಿಕ್ ಆದವ್ನು ಬಿಟ್ಟರೆ, ಇಲ್ಲಿಂದ ಬೈ ಮಾಡಿದವ್ನು still is not in panic mode, is waiting. ಏನಾದರೂ ನಿಮಗೆ 24,075, 50 ಇಲ್ಲಿಂದ ಕೆಳಗಡೆಗೆ ಬಂದರೆ then ಮಾರ್ಕೆಟಲ್ಲಿ ಪ್ಯಾನಿಕ್ನೆಸ್ ಸ್ವಲ್ಪ ಕ್ರಿಯೇಟ್ ಆಗುತ್ತೆ. ಆವಾಗ ಇವನು ಪೊಸಿಷನ್ ಬಿಟ್ಟೇ ಬಿಡ್ತಾನೆ.
ಅರ್ಥ ಮಾಡ್ಕೊಳ್ಳಿ. ಸಿಂಪಲ್ ಲಾಜಿಕ್ಸ್ಗಳು ನಿಮಗೆ ನಾನು ಇಲ್ಲಿ ಇಷ್ಟೊತ್ತವರೆಗೂ ನಿಮಗೆ ಮಾತಾಡಿದ್ದೀನಲ್ಲ, ನಾನು ನಿಮಗೆ ಯಾವ್ದಾದ್ರು ಓಪನ್ ಇಂಟ್ರೆಸ್ಟ್ ಸ್ಟೋರಿ ಹೇಳಿದ್ದೀನಾ? ಇಲ್ಲ. ಸ್ಟ್ರೈಕ್ ಪ್ರೈಸ್ಗಳ ಸ್ಟೋರಿ ಹೇಳ್ತೀನಾ? ಇಲ್ಲ. ಇಲ್ಲ. ನಿಮಗೆ ಇಲ್ಲಿ ಯಾವ್ದಾದ್ರು ಕ್ಯಾಂಡಲ್ಲು ಪಿನ್ ಬಾರ್ ಆಯಿತು, ಮಾರುಬೂಜು ಆಯಿತು, ಡೋಜಿ ಆಯಿತು, ಎಲ್ಲ ಕಾಣ್ತಿದ್ದಾವೆ. 5 ನಿಮಿಷದಲ್ಲಿ ಎಲ್ಲ ಕ್ಯಾಂಡಲ್ ಕಾಣ್ತವೆ. 1 ನಿಮಿಷಕ್ಕೆ ಹಾಕ್ಕೊಂಡ್ರೆ ನಿಮಗೆ ಎಷ್ಟು ಥರದ ಕ್ಯಾಂಡಲ್ ಸ್ಟಿಕ್ಸ್ ಬೇಕು ಅಷ್ಟು ಕಾಣ್ತವೆ 1 ನಿಮಿಷದಲ್ಲಿ. 15 ನಿಮಿಷಕ್ಕೆ ಹಾಕಿರೋ ಅದೇ ಥರ ನಿಮಗೆ ಲೈಕ್ ಈಗ 15 ನಿಮಿಷದಲ್ಲಿ 3 ಕ್ಯಾಂಡಲ್, 5 ನಿಮಿಷದಲ್ಲಿ 3 ಕ್ಯಾಂಡಲ್ ಸೇರ್ಕೊಂಡ್ರೆ ಒಂದು 15 ನಿಮಿಷದ ಒಂದು ಕ್ಯಾಂಡಲಲ್ಲಿ ಅದು ಒಂದು ಡಿಸೈನ್ ತೋರಿಸೇ ತೋರಿಸುತ್ತಲ್ಲ. So candle sticks nothing but it's for design purpose ಅಷ್ಟೇ. ಸೊ ಇವಾಗ ನಿಮ್ಗೆ ಇದರಲ್ಲಿ ಏನು ಕಾಣಿಸ್ತಿದೆ? ಲಾಜಿಕ್ಸ್ಗಳ ಪ್ರಕಾರನೇ ಹೇಳಬೇಕು ಅಂದರೆ still it is in market buyers control, sellers control, especially sellers control. ಈಗ ಸೆಲ್ಲರ್ ಏನು ಮಾಡ್ತಾವನೆ ಮಾರ್ಕೆಟಲ್ಲಿ? ಇಲ್ಲಿಂದ ಮೇಲ್ಗಡೆ ಕಾಲ್ಸ್ಗಳನ್ನ ಈಸಿಯಾಗಿ ಶಾರ್ಟ್ ಮಾಡ್ತಾವನೆ. Why is shorting? Because market is middle ಪಾಯಿಂಟಿಗೆ ಬಂದು ನಿಲ್ತಾ ಇದೆ. ಇಲ್ಲಿ ಆಲ್ರೆಡಿ ಪುಟ್ನ ಶಾರ್ಟ್ ಮಾಡಿದ್ದಾನೆ, ಕಾಲ್ನ ಶಾರ್ಟ್ ಮಾಡಿದ್ದಾನೆ. He will wait for some more time, ಓಕೆನಾ? ಸೊ ಆರಾಮ್ಸೆ ಅವನಿಗೆ ಪ್ರೀಮಿಯಂ ಡಿಕೆ ಸಿಕ್ಕೇ ಸಿಗುತ್ತೆ. This is the logic. Now it's work here. ಮುಗೀತು, ಫಿನಿಶ್. ನಾನು ನಿಮಗೆ ಒಂದು ಸ್ಟೋರಿ ಹೇಳ್ತೀನಿ ಅಂತ ಹೇಳಿದ್ನಲ್ಲ, ಅದಕ್ಕೆ ಬರ್ತೀನಿ ನೋಡಿ. ಎಷ್ಟೋ ಜನ ಬ್ಯಾಂಕ್ ನಿಫ್ಟಿ ನೋಡ್ಕೊಂಡು ನಿಫ್ಟಿ ಟ್ರೇಡ್ ಮಾಡ್ತಿದ್ರು. ಯಾಕೆಂದರೆ ಬ್ಯಾಂಕ್ ನಿಫ್ಟಿಲಿ ವಾಲ್ಯೂಮ್ ಇತ್ತು. ಬ್ಯಾಂಕ್ ನಿಫ್ಟಿ ಇವಾಗ ವಾಲ್ಯೂಮ್ ಡ್ರಾಪ್ ಆಗ್ತಿದೆ, ಡ್ರಾಪ್ ಆಗಲೇಬೇಕು because monthly expiry. Bank Nifty ನಾವು it's a monthly expiry. Bank ನಿಫ್ಟಿಯಲ್ಲಿ ನಿಜ ಹೇಳ್ತೀನಿ, ಟ್ರೇಡ್ ಮಾಡೋದು ಇವಾಗ ತುಂಬ ಈಸಿ. ಪ್ರೀಮಿಯಂ ಡಿಕೆನೇ ಎಲ್ಲ ಆರಾಮಾಗಿ ಟ್ರೇಡ್ ತೊಗೊಂಡು ನಿದ್ದೆ ಮಾಡಿ ಒಂದು ರೌಂಡ್ ಎದ್ರೂ ನಿಮಗೇನು ಮಾರ್ಕೆಟು ಪ್ರೀಮಿಯಂ ಡಿಕೆ ಆಗಿರಲ್ಲ. ಯಾಕೆಂದರೆ ಮಂತ್ ಎಂಡಿಗೆ ತನಕಲೂ ವೆಯ್ಟ್ ಮಾಡಬೇಕು. ಬ್ಯಾಂಕ್ ನಿಫ್ಟಿ ಏನು ಮಾಡಿದೆ? First of all bank Nifty ನೋಡ್ಕೊಂಡು ತುಂಬ ಜನ ಟ್ರೇಡ್ ಮಾಡ್ತಿದ್ರು ನೋಡಿ. ಅವರು ಇವತ್ತಿಲ್ಲಿ ಫಸ್ಟ್ ಪ್ಯಾನಿಕ್ ಆಗಿದ್ದಲ್ಲಿ ಈ ಲೆವೆಲಲ್ಲಿ ಫಸ್ಟು. ಸೆಕೆಂಡ್ ಪ್ಯಾನಿಕ್ ಆಗ ಇವ ನಿಫ್ಟಿ ಲೈಕ್ ಬ್ಯಾಂಕ್ ನಿಫ್ಟಿ ಕೆಳಗಡೆ ಹೋಗ್ತಿದೆ, ನಿಫ್ಟಿನೂ ಹೋಗುತ್ತೆ. Because banking stocks ನಿಫ್ಟಿನ ಡ್ರಾಗ್ ಮಾಡ್ತಿದ್ದಾವೆ ಅಂತ. ನಿಫ್ಟಿಯಲ್ಲಿ IT stocks ಇದ್ದಾವೆ, ನಿಫ್ಟಿಯಲ್ಲಿ ಸಮ್ ಅದರ್ ಸ್ಟಾಕ್ಸು ಇದ್ದಾವೆ, ಓಕೆನಾ? So Nifty price action is completely different with Bank Nifty price action. Nifty price action ಕಲೀರಿ, ಕಲ್ತ್ರೆ Nifty is a very super duper component. ನಿಮಗೆ ಲಾಸು ಕಡಿಮೆ, ಪ್ರಾಫಿಟ್ಟು ಕಡಿಮೆ, ಎರಡಕ್ಕಿಂತಲೂ ನೆಮ್ಮದಿಯಾಗಿ ದುಡ್ಡು ಮಾಡಲಿಕ್ಕೆ ನಿಫ್ಟಿಗಿಂತ ಬೇರೆ ಇದಿಲ್ಲ. ಬ್ಯಾಂಕ್ ನಿಫ್ಟಿ ಇವಾಗೇನು, ಬ್ಯಾಂಕ್ ನಿಫ್ಟಿ ಆಲ್ರೆಡಿ ನಾ ಹೇಳ್ಬೇಕಂದ್ರೆ ಕೀ ಝೋನ್ ಕೀ ಲೆವೆಲ್ ಏನಿದೆ ನಿಮಗೆ, ಆ ಕೀ ಲೆವೆಲ್ನ 3 ಸಲ ಟಚ್ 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 ಮಾಡಿ ನಿಲ್ಲಿಸಿದೆ, ಡಿಚ್ಚಿ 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 ಅಂತ ಹೊಡ್ಕೊಂಡು. ಈಗ ಅಲ್ಲಿಂದ ಕೆಳಗಡೆಗೆ ಬಂದರೆ ನೆಕ್ಸ್ಟ್ ಬ್ಯಾಂಕ್ ನಿಫ್ಟಿ ಬಂದು ಎಲ್ಲಿಗೆ ಬಂದು ನಿಲ್ಬೋದು ನಿಮಗೆ ನೀವೇ ಇಮ್ಯಾಜಿನ್ ಮಾಡಿ. If it is breaks today low, ಆರಾಮ್ಸೆ 500 ಟಚ್ ಆಗುತ್ತಾ? ಆಬ್ವಿಯಸ್ಲಿ ಬರುತ್ತೆ. ಯಾಕೆಂದರೆ ಒಂದು ಸಲ ಬೈಯರ್ ಟ್ರೈ ಮಾಡ್ದ, ಎರಡು ಸಲ ಟ್ರೈ ಮಾಡ್ದ, ಮೂರು ಸಲ ಟ್ರೈ ಮಾಡ್ದ, ಇನ್ನು ನಾಲ್ಕನೇ ಸಲಕ್ಕೆ ಇನ್ನು ಎಲ್ಲ ಅವನಿದ್ದಾನೆ, ಅವನು ಎಲ್ಲಿದ್ದಾನೆ ಟ್ರೈ ಮಾಡಲಿಕ್ಕೆ? ಅಂಟಿಲ್ ಅನ್ಲೆಸ್ ಈ ಲೆವೆಲ್ ಬ್ರೇಕ್ಔಟ್ ಆದರೆ ಒಂದು ಇಲ್ಲಿ ತನಕ ಮಾರ್ಕೆಟ್ ರೀಚ್ ಆಗೋ ಚಾನ್ಸಸ್ ಕೂಡ ಇದೆಯಾ? ಆಬ್ವಿಯಸ್ಲಿ ಇದ್ದೇ ಇರುತ್ತೆ. So this is how you must read the chart. Chart reading skill, chart reading things ಎರಡು ತುಂಬಾ ಇಂಪಾರ್ಟೆಂಟು ಮಾರ್ಕೆಟಲ್ಲಿ. ಅಷ್ಟನ್ನು ಕಲೀರಿ, ಅದನ್ನೇ ನಾನು ಕಲಿಸ್ತಾ ಇರೋದು. ಕಲಿಯೋ ಅಂಥವ್ರಿಗೆ ಈ ಫ್ರೈಡೆ ಅಂತೂ ಕ್ಲಾಸ್ ಇರಲ್ಲ, because ಮನೆಯಲ್ಲಿ ಸತ್ಯನಾರಾಯಣ ಪೂಜೆ ಇದೆ. ಸೊ ಹಾಗಾಗಿ ಈ Friday I am not available. Next ಫ್ರೈಡೆಗೆ I am planning. If you guys comfortable join ಆಗಿ ಕಲೀರಿ.
Thank you all.